Hi, welcome to R V Navodaya Coaching Center, Nelamangala. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಏನು ಆರ್ ಎಮ್ ಎಸ್ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್, ಸೈನಿಕ್ ಸ್ಕೂಲು ಮತ್ತು ನವೋದಯ ಪ್ರವೇಶ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸರಣಿ ವಿಡಿಯೋಗಳನ್ನು ಕೊಡ್ತಾ ಹೋಗ್ತಾ ಇದ್ವಿ. ಜಿ ಕೆಗೆ, ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತೆ. ಅದನ್ನು ಹೊರತುಪಡಿಸಿ ಕೂಡ ನಿಮಗೆ S D A, F D A ಪರೀಕ್ಷಾರ್ಥಿಗಳಿಗೂ ಕೂಡ, K P S C, K A S U ಆಸ್ಪಿರೆಂಟ್ಸ್ಗಳು ಕೂಡ ಈ ಒಂದು ವಿಡಿಯೋಗಳು ಉಪಯುಕ್ತವಾಗಿದೆ. ಸೊ ಹೇಗೆ ಇಲ್ಲಿ ಫಸ್ಟ್ ಕ್ವಶನ್ ತಗೊಳ್ತಾ ಇದ್ದೀನಿ ನಾನು ಇವತ್ತು. ಇವತ್ತಿನ ಫಸ್ಟ್ ಕ್ವಶನ್ನು ವಿಟಮಿನ್ ಎ ವೈಜ್ಞಾನಿಕ ಹೆಸರೇನು ಅಂತ ಕೇಳಿದ್ದಾರೆ. ವಿಟಮಿನ್ ಎ, ನಮಗೆ ವಿಟಮಿನ್ಸ್ಗಳಿದಾವೆ, vitamin A, B, C, D, E, K, B one, B two ಅನ್. ಅದೇ ರೀತಿ ಇಲ್ಲಿ ಕೇಳಿರೋದು ವಿಟಮಿನ್ ಎ ಯ ವೈಜ್ಞಾನಿಕ ಹೆಸರೇನು. ನೋಡಿ, ನಾನು ನಿನ್ನೆ ಕೊಟ್ಟಿರ್ತಕ್ಕಂಥ ಒಂದು ವಿಡಿಯೋದಲ್ಲಿ ಕೂಡ ನಿಮಗೆ ಹೋಮೋಸೇಪಿಯನ್ ಮತ್ತು ಈಕ್ವಲಸ್ ಕ್ಯಾಬಿಲಸ್ಸು ಪ್ರಾಣಿಗಳಿಗೆ ಸಂಬಂಧಪಟ್ಟಂತೆ ವೈಜ್ಞಾನಿಕ ಹೆಸರುಗಳನ್ನು ತಗೊಂಡಿದ್ದೆ. ಅದೇ ರೀತಿ ಇಲ್ಲಿ ವಿಟಮಿನ್ಸ್ಗೂ ಕೂಡ ನಾನು ಹೇಳಿದೆ ನಿಮ್ಗೆ ಅವಾಗ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ, ಒಂದು ಪ್ರಾಣಿ ಆಗಲಿ ಸಸ್ಯ ಆಗಲಿ ಯಾವುದೇ ಆಗಲಿ ಒಂದು ಸೈಂಟಿಫಿಕ್ ನೇಮ್ ಇರುತ್ತೆ ಅಂತ ಹೇಳಿ. ಸೊ ಇಲ್ಲೂ ಅಷ್ಟೇ ವಿಟಮಿನ್ ಎ ಯ ವೈಜ್ಞಾನಿಕ ಹೆಸರನ್ನ ಕೇಳಿದರೆ ಯಾವುದು ಬರುತ್ತೆ ಅಂತೇಳಿ. ಆಪ್ಷನ್ ಎ ನಲ್ಲಿ ಕ್ಯಾಲ್ಸಿಫೆರಲ್ ಇದೆ, ಆಪ್ಷನ್ ಬಿ ನಲ್ಲಿ ಅಸ್ಕರ್ಬಿಕ್ ಆಸಿಡ್ ಇದೆ, ಆಪ್ಷನ್ ಸಿ ನಲ್ಲಿ ಥಯಾಮಿನ್ ಇದೆ, ಆಪ್ಷನ್ ಡಿ ನಲ್ಲಿ ರೆಟಿನಲ್ ಇದೆ. ಸೊ ಈಗ ಒಂದೊಂದನ್ನೇ ನೋಡ್ತಾ ಹೋಗೋಣ. ಆಪ್ಷನ್ಸ್ ಗಳನ್ನ ನೋಡಿದ್ರೆ ಯಾವ್ದು ಬರುತ್ತೆ ಅಂತೇಳಿ ನೋಡಿ. ಆಪ್ಷನ್ ಎ ನಲ್ಲಿರೋದು ಕ್ಯಾಲ್ಸಿಫೆರಲ್. ಇದು ಯಾವುದರ ವೈಜ್ಞಾನಿಕ ಹೆಸರಾಗಿದೆ ಅಂತ ಹೇಳಿದ್ರೆ, ಕ್ಯಾಲ್ಸಿಫೆರಲ್ ಅನ್ನೋದು ನಮಗೆ ವಿಟಮಿನ್ ಡಿನ ವಿಟಮಿನ್ ಡಿನ ಒಂದು ಸೈಂಟಿಫಿಕ್ ನೇಮು. ಈ ವಿಟಮಿನ್ ಡಿ ಕೊರತೆಯಿಂದ ನಮಗೆ ಯಾವ ಒಂದು ಡಿಸೀಸಸ್ ಬರುತ್ತೆ ಅಂತ ಅಂದ್ರೆ ರಿಕೇಟ್ಸ್ ಅನ್ನೋ ಒಂದು ಡಿಸೀಸ್ ಬರುತ್ತೆ. ರಿಕೇಟ್ಸ್ ಅನ್ನೋ ಒಂದು ಡಿಸೀಸು ಬರುತ್ತೆ. ಅದೇ ರೀತಿ ಆಪ್ಷನ್ ಬಿ ನಲ್ಲಿ ಯಾವುದಿದೆ ನೋಡಿ. ಆಪ್ಷನ್ ಬಿ ನಲ್ಲಿರೋದು ಅಸ್ಕರ್ಬಿಕ್ ಆಸಿಡ್. ಇದು ವಿಟಮಿನ್ ಸಿ ನ ಒಂದು scientific name. So okay, vitamin C. So vitamin C ಯಾವುದರಿಂದ, ಯಾವ ಆ ಕೊರತೆಯಿಂದ ಯಾವ ಒಂದು ರೋಗ ಬರುತ್ತೆ ಅಂತಂದ್ರೆ ಸ್ಕರ್ವಿ ಅನ್ನೋ ಒಂದು ರೋಗ ಬರುತ್ತೆ. ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ ಬರುತ್ತೆ. ನೆಕ್ಸ್ಟ್ ವಿಟಮಿನ್ ಇಲ್ಲಿ ಆಪ್ಷನ್ ಸಿ ನಲ್ಲಿರ್ತಕ್ಕಂಥ ಥಯಾಮಿನ್ ಅನ್ನೋದು ವಿಟಮಿನ್ ಬಿ ನ ಒಂದು ಸೈಂಟಿಫಿಕ್ ನೇಮು. ಇದರ ಕೊರತೆಯಿಂದ ಬೆರಿ ಬೆರಿ ಒಂದು ರೋಗ ಬರುತ್ತೆ. ಸೊ ಕೊರತೆಯಿಂದ ನೋಡಿ, ವಿಟಮಿನ್ ಡಿ ರಿಕೆಟ್ಸ್ ಬೇಕು ಅಂತಂದ್ರೆ ನಮಗೆ ಅತಿ ಹೆಚ್ಚಾಗಿರೋದು ಸೂರ್ಯನಲ್ಲಿ. ಸೂರ್ಯನ ಬೆಳಕಿನಲ್ಲಿ ವಿಟಮಿನ್ ಡಿ ಸಿಕ್ಕುತ್ತೆ ನಮಗೆ. ಸೊ ಅದಕ್ಕೋಸ್ಕರನೇ ಹುಟ್ಟಿದಂಥ ಮಕ್ಕಳನ್ನ ಆ, ಒಂದಷ್ಟು ದಿನ ಬಿಸಿಲಿಗೆ ತಗೊಂಡೋಗಿ ನಿಲ್ಲಿಸ್ಕೊತಾರೆ ಅಥವಾ ಬಿಸಿಲಲ್ಲಿ ನಿಲ್ಸ್ ಕರ್ಕೊಂಡೋಗಿರ್ತಾರೆ. ಯಾಕೆಂದ್ರೆ ವಿಟಮಿನ್ ಡಿ ಯಥೇಚ್ಛವಾಗಿ ಸಿಗ್ಲಿ ಅಂತೇಳಿ. ಅತಿ ಹೆಚ್ಚು ಇರೋದು ವಿಟಮಿನ್ ಡಿ ಸೂರ್ಯನ ಬೆಳಕಿನಲ್ಲಿ. ಸೊ ಅವುಗಳ ಕೊರತೆ ಆಯ್ತಂದ್ರೆ ರಿಕೆಟ್ಸ್ ಅನ್ನೋಂಥ ರೋಗ ಬರುತ್ತೆ, ಅಂದ್ರೆ ನಮ್ಮ ಮೂಳೆಗಳಿಗೆ ಸಂಬಂಧಪಟ್ಟಂತೆ. ಅದೇ ರೀತಿ ವಿಟಮಿನ್ ಸಿ ಆಪ್ಷನ್ ಸಿ ನಲ್ಲಿರೋದು ಥಯಾಮಿನ್ ಅನ್ನೋದು ಆ ವಿಟಮಿನ್ ಬಿ ನ ಸೈಂಟಿಫಿಕ್ ನೇಮ್, ವೈಜ್ಞಾನಿಕ ಹೆಸರು. ಅದರ ಕೊರತೆಯಿಂದ ಬೆರಿ ಬೆರಿ ರೋಗ ಬರುತ್ತೆ. ಇನ್ನು ನಮಗೆ ಗೊತ್ತಾಯ್ತು ಯಾವ ಆಪ್ಷನ್ಸ್ ಕರೆಕ್ಟ್ ಆಗಿದೆ ಈಗ ಅಂತ ಹೇಳಿ. ಸೊ ವಿಟಮಿನ್ ಆಪ್ಷನ್ ಡಿ ನಲ್ಲಿರ್ತಕ್ಕಂಥ ರೆಟಿನಾಲ್ ಅನ್ನೋದು ವಿಟಮಿನ್ ಎನ ಒಂದು ಸೈಂಟಿಫಿಕ್ ನೇಮು. ಸೊ ಇದು ವಿಟಮಿನ್ ಎಗೆ ಸಂಬಂಧಪಟ್ಟಿದೆ. ಸೊ ಇದರ ಕು-, ಆ, ಒಂದು ಡಿಸೀಸ್ ಯಾವ್ದು ಬರುತ್ತೆ ಅಂತ ಅಂದ್ರೆ ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ, ಇರುಳು ಕುರುಡುತನ, ಇರುಳು ಕುರುಡುತನ, ನೈಟ್ ಬ್ಲೈಂಡ್ನೆಸ್ ಅಂತ ಕರಿತೀವಿ. ಈ ಒಂದು ಡಿಸೀಸು ರೆಟಿನಲ್ ಏನ್ ಸೈಂಟಿಫಿಕ್ ನೇಮ್ ರೆಟಿನಲ್ ಇದೆ, ವಿಟಮಿನ್ ಎ, ಇದರ ಒಂದು ಕೊರತೆಯಿಂದ ಬರ್ತಕ್ಕಂಥ ಒಂದು ಡಿಸೀಸಸ್. ಈ ಹಾಗಾದ್ರೆ ಈ ಒಂದು ವಿಟಮಿನ್ ಎನಿಂದ ಬರ್ತಕ್ಕಂಥ ಒಂದು ಸೈಂಟಿಫಿಕ್ ನೇಮು ರೆಟಿನಲ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. Option A, sorry option D ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪೋಲಿಯೋ ಲಸಿಕೆಯನ್ನು ಸಂಶೋಧಿಸಿದವರು ಯಾರು? ಪೋಲಿಯೋ ಲಸಿಕೆ ಏನು ನಾವು ಈಗ ಚಿಕ್ಕ ಮಕ್ಕಳಿಗೆ ಆರು ವರ್ಷ ಐದು ವರ್ಷದ ಮಕ್ಕಳಿಗೆಲ್ಲ ಹಾಕಿ ಪೋ ಒಳಗಿನ ಮಕ್ಕಳಿಗೆ ಲಸಿಕೆ ಪೋಲಿಯೋ ಲಸಿಕೆಗಳನ್ನು ಹಾಕಿಸ್ತಾ ಇದ್ದೀವಿ. ಸೊ ಈ ಪೋಲಿಯೋ ಮುಕ್ತ ಒಂದು ಪ್ರಪಂಚ ಆಗಬೇಕು, ವಿಶ್ವ ಆಗಬೇಕು ಅಂತೇಳಿ ಆ ಲಸಿಕೆಯನ್ನು ಕಂಡುಹಿಡಿದಂಥ ವಿಜ್ಞಾನಿ ಯಾರು, ಸಂಶೋಧಕರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎನಲ್ಲಿದೆ ಜಾನ್ ಇ ಸಾಲ್ಕ್, ಆಪ್ಷನ್ ಬಿನಲ್ಲಿ ಅಲೆಕ್ಸಾಂಡರ್ ಫ್ಲೆಮಿಂಗ್, ಆಪ್ಷನ್ ಸಿ ನಲ್ಲಿ ಕಾರ್ಲ್ ಲ್ಯಾಂಡ್ಸ್ಟೆನ್ನರ್, ಆಪ್ಷನ್ ಡಿ ನಲ್ಲಿ ವಿಲಿಯಂ ಹಾರ್ವೆ ಇದ್ದಾರೆ. ಸೊ ಇವುಗಳಲ್ಲಿ ಇವರಲ್ಲಿ ಯಾರು ಈ ಒಂದು ಪೋಲಿಯೋ ಲಸಿಕೆಯನ್ನ ಸಂಶೋಧನೆ ಮಾಡಿದ್ದಾರೆ ಅಂತೇಳಿ ನೋಡಿ, ಜಾನ್ ಇ ಸಾಲ್ಕ್ ಅನ್ನೋರು ಈ ಒಂದು ಪೋಲಿಯೋ ಲಸಿಕೆಯನ್ನ ಸಂಶೋಧನೆ ಮಾಡಿರೋರು. ಸೊ ಆಪ್ಷನ್ ಎನಲ್ಲಿರ್ತಕ್ಕಂಥ John E Salk right answer. ಹಾಗೆ ಅಲೆಕ್ಸಾಂಡರ್ ಫ್ಲೆಮಿಂಗ್ ಇದೆ, ಆಪ್ಷನ್ ಬಿ ನಲ್ಲಿರ್ತಕ್ಕಂಥ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಕೂಡ ಒಬ್ಬರು ಸಂಶೋಧಕರು. ಅವರು ನಾವು ಏನು ರೋಗ ನಿರೋಧಕ ಶಕ್ತಿ ಇರಲಿ ಅಂತ ಹೇಳಿಬಿಟ್ಟು ಪೆನ್ಸಿಲಿನ್ ಅನ್ನೋ ಒಂದು ಇಂಜೆಕ್ಷನ್ ಅನ್ನು ಹಾಕ್ಸ್ಕೊಳ್ತೀವಲ್ಲ, ಈ ಒಂದು ಪೆನ್ಸಿಲಿನ್ ಅನ್ನ ಸಂಶೋಧನೆ ಮಾಡಿರುವಂತ ವ್ಯಕ್ತಿ. ಸೊ ಕಾರ್ಲ್ ಲ್ಯಾಂಡ್ಸ್ಟೆನ್ನರ್ ಇವರು ಮತ್ತೆ ವಿಲಿಯಂ ಹಾರ್ವೆ ಇವರಿಬ್ಬರು ರಕ್ತಕ್ಕೆ ಸಂಬಂಧಪಟ್ಟಿದ್ದಾರೆ, ರಕ್ತಕ್ಕೆ ಸಂಬಂಧಪಟ್ಟಂತ ಒಂದು ಸಂಶೋಧನೆಗಳನ್ನು ಮಾಡಿದ್ದಾರೆ. ಕಾರ್ಲ್ ಲ್ಯಾಂಡ್ಸ್ಟೆನ್ನರ್ ಅನ್ನೋರು ರಕ್ತದ ಗುಂಪುಗಳನ್ನ, ನಮ್ಮ ರಕ್ತದಲ್ಲಿ ಐದು ಗುಂಪುಗಳಿದಾವೆ, ರಕ್ತದ ಗುಂಪುಗಳನ್ನ ಸಂಶೋಧನೆ ಮಾಡಿರೋದು. A positive, A negative, O positive, O negative, ಈ ತರ ರಕ್ತದ ಗುಂಪುಗಳಿದಾವೆ. ಏನ್ ಬಿ ಪಾಸಿಟಿವ್ ಬ್ಲಡ್ ಗ್ರೂಪ್ಗಳಿದಾವೆ, ಆ ಬ್ಲಡ್ ಗ್ರೂಪ್ನ ಇವರು ವಿಂಗಡಣೆ ಮಾಡಿದ್ದಾರೆ. ಇನ್ನು ವಿಲಿಯಂ ಹಾರ್ವೆ ಬಂದಿರೋದು ರಕ್ತದ ಪರಿಚಲನೆಯನ್ನ ಸಂಶೋಧನೆ ಮಾಡಿದ್ದಾರೆ. ರಕ್ತದ ಪರಿಚಲನೆಯನ್ನ, ರಕ್ತ ಯಾವ ರೀತಿ ಚಲನೆ ಆಗುತ್ತೆ ಅನ್ನೋದು ನಮ್ಮ ದೇಹದಲ್ಲಿ, ಅದನ್ನ ಸಂಶೋಧನೆ ಮಾಡಿರೋದು ವಿಲಿಯಂ ಹಾರ್ವೆ. ಸೊ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಪೋಲಿಯೋ ಲಸಿಕೆಯನ್ನ ಸಂಶೋಧಿಸಿದವರು ಯಾರು? ಆಪ್ಷನ್ ಎ ನಲ್ಲಿರ್ತಕ್ಕಂಥ ಜಾನ್ ಇ ಸಾಲ್ಕ್ ಸರಿಯಾದ ಉತ್ತರ. ಓಕೆ, ಮೂರನೇ ಪ್ರಶ್ನೆ, ಲೋಕಸಭೆಯ ನಾಯಕರು.
ಏನು ಕೇಂದ್ರ ಸರ್ಕಾರ ಇದೆ, ಕೇಂದ್ರ ಸರ್ಕಾರದಲ್ಲಿ ಎರಡು ಮನೆಗಳು ಬರ್ತವೆ, ಒಂದು ರಾಜ್ಯಸಭೆ ಮತ್ತೆ ಒಂದು ಲೋಕಸಭೆ. ಈ ಲೋಕಸಭೆಯ ನಾಯಕರು ಯಾರು ಅಂತ ಕೇಳಿದ್ದಾರೆ. ಲೋಕಸಭೆ ಕೇಂದ್ರ ಸರ್ಕಾರದಲ್ಲಿ ನೋಡಿ, ಸೆಂಟ್ರಲ್ ಅಲ್ಲಿ ನಾವು ಬಂದಾಗ ಕೇಂದ್ರ ಸರ್ಕಾರದ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂದ್ರೆ ರಾಷ್ಟ್ರಪತಿಗಳಾಗಿರ್ತಾರೆ. ಸೊ ಅದೇ ರೀತಿ ರಾಜ್ಯ ಸರ್ಕಾರದಲ್ಲಿ ಕಾ ರಾಜ್ಯ ಸರ್ಕಾರದ ಕಾರ್ಯಾಂಗದ ಮುಖ್ಯಸ್ಥರು ರಾಜ್ಯಪಾಲರಾಗಿರ್ತಾರೆ, ಕೇಂದ್ರದಲ್ಲಿ ಕಾರ್ಯಾಂಗದ ಮುಖ್ಯಸ್ಥರು ರಾಷ್ಟ್ರಪತಿಗಳಾಗಿರ್ತಾರೆ. ಸೊ ಇಲ್ಲಿ ಕೇಳಿರೋ ಪ್ರಶ್ನೆ ಲೋಕಸಭೆಯ ನಾಯಕರು ಯಾರು ಅಂತೇಳಿ. ಸೊ ಹಾಗಾದ್ರೆ ಇಲ್ಲಿ ಆಪ್ಷನ್ ಎ ರಾಷ್ಟ್ರಪತಿಗಳು ಬರೋದಿಲ್ಲ, ಸೊ ಅವರು ಕಾರ್ಯಾಂಗದ ಮುಖ್ಯಸ್ಥರು. ನೆಕ್ಸ್ಟ್ ಪ್ರಧಾನಮಂತ್ರಿಗಳಿದೆ. ಪ್ರಧಾನಮಂತ್ರಿಗಳು ಲೋಕಸಭೆಯ ನಾಯಕರಾಗಿರ್ತಾರೆ. ಸಿಲಿ ಸರಿಯಾದ ಉತ್ತರ ಆಪ್ಷನ್ ಬಿ. ನಾವು ರಾಷ್ಟ್ರಪತಿಗಳು ಅಂತ ತಂದ್ರೆ ಈಗ ಅಂದ್ರೆ ನಮ್ಮ ದೇಶದ ಎರಡನೇ ಮಹಿಳಾ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಥಮ ರಾಷ್ಟ್ರಪತಿ ಪ್ರಥಮ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಸಿಂಗ್ ಪಾಟೀಲ್. ಸೊ ಎರಡನೇ ಮಹಿಳಾ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇದ್ದಾರೆ. ಸೊ ಈಗಿನ ಲೋಕಸಭೆಯ ನಾಯಕರು ನರೇಂದ್ರ ಮೋದಿ. ಸೊ ಯಾರು ಪ್ರಧಾನಮಂತ್ರಿಗಳಿರ್ತಾರೆ ಅವರು ಆ ಲೋಕಸಭೆಯ ನಾಯಕರಾಗಿರ್ತಾರೆ. ಇನ್ನ ಸಭಾಪತಿಗಳು, ಸಭಾಪತಿಗಳು ಮೇಲ್ಮನೆ ಮತ್ತು ಕೆಳಮನೆ ಅಂದ್ರೆ ರಾಜ್ಯಸಭೆ ಮತ್ತು ರಾಜ್ ಲೋಕಸಭೆ ಎರಡರಲ್ಲೂ ಇರ್ತಾರೆ. ಸೊ ಇಲ್ಲಿ ಈ ಒಂದು ಲೋಕಸಭೆಯ ಸಭಾಪತಿಗಳು ಓಂ ಬಿರ್ಲಾ. ಓಂ ಬಿರ್ಲಾ ಅನ್ನೋರು ಲೋಕಸಭೆಯ ಸಭಾಪತಿಗಳಾಗಿದ್ದಾರೆ. ಇನ್ನ ನೆಕ್ಸ್ಟ್ ಉಪರಾಷ್ಟ್ರಪತಿ, ಆಪ್ಷನ್ ಡಿ ನಲ್ಲಿ ಉಪರಾಷ್ಟ್ರಪತಿ ಇದ್ದಾರೆ. ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ನಾಯಕರಾಗಿರ್ತಾರೆ ರಾಜ್ಯಸಭೆಯಲ್ಲಿ. ಸೊ ಈ ರಾಜ್ಯ ಇವಾಗ ನಮ್ಮ ಪ್ರೆಸೆಂಟ್ ಜಗದೀಪ್ ಧನ್ಕರ್ ಅನ್ನೋರು ಉಪರಾಷ್ಟ್ರಪತಿಗಳಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಈಗ ಇಲ್ಲಿ ಪ್ರಶ್ನೆಗೆ ಉತ್ತರ ಲೋಕಸಭೆಯ ನಾಯಕರು ಆಪ್ಷನ್ ಬಿ ಪ್ರಧಾನಮಂತ್ರಿಗಳು. ಓಕೆ, ನೆಕ್ಸ್ಟ್ ಫೋರ್ತ್ ಕ್ವಶನ್, ನಾಲ್ಕರ ಪ್ರಶ್ನೆ, ಅಂತರಿಕ್ಷದಿಂದ ಬದುಕುಳಿದು ಬಂದ ಚಿಂಪಾಂಜಿಯ ಹೆಸರೇನು? ನೋಡಿ, ಅಂತರಿಕ್ಷಕ್ಕೆ ಸಾಕಷ್ಟು ಪ್ರಾಣಿಗಳನ್ನ ಕಳಿಸಿದ್ದಾರೆ, ಮಾನವರನ್ನ ಕಳಿಸಿದ್ದಾರೆ. ಸೊ ಅದರಲ್ಲಿ ಪ್ರಾಣಿಗಳಲ್ಲಿ ಚಿಂಪಾಂಜಿ ಒಂದು ಕೂಡ, ಆ ಚಿಂಪಾಂಜಿಯ ಹೆಸರೇನು ಅಂತ ಕೇಳಿದ್ದಾರೆ. ಅಂತರಿಕ್ಷಕ್ಕೆ ಹೋದಂಥ ಪ್ರಾಣಿಗಳಲ್ಲಿ ಆಪ್ಷನ್ ಎ ನಲ್ಲಿ ಪೆಲಿಸಿಟ್ ಅನ್ನೋದೊಂದಿದೆ, ಆಪ್ಷನ್ ಬಿ ನಲ್ಲಿ ಲೈಕಾ ಇದೆ, ಆಪ್ಷನ್ ಸಿ ನಲ್ಲಿ ಹ್ಯಾಮ್ ಇದೆ, ಆಪ್ಷನ್ ಡಿ ನಲ್ಲಿ ಯೂರಿ ಗಗರಿನ್ ಇದೆ. ಇಲ್ಲಿ ಪ್ರಾಣಿ ಚಿಂಪಾಂಜಿ ಹೆಸರು ಕೇಳಿರೋದು. ಪೆಲಿಸಿಟ್ ಅನ್ನೋದು ಅಂತರಿಕ್ಷಕ್ಕೆ ಹೋದಂತ ಒಂದು ಬೆಕ್ಕಿನ ಹೆಸರು. ಅಂತರಿಕ್ಷ ಯಾತ್ರೆ ಮಾಡಿದಂತ ಒಂದು ಬೆಕ್ಕಿನ ಹೆಸರು ಪ್ಯಾಲಿಸಿಟ್. ಇನ್ನ ಲೈಕಾ ಅನ್ನೋದು ಅಂತರಿಕ್ಷ ಯಾತ್ರೆ ಮಾಡಿದಂತ ಒಂದು ನಾಯಿಯ ಹೆಸರು. ಇದು ಅಂತರಿಕ್ಷದಲ್ಲೇ ಅಂದ್ರೆ ಆಕಾಶದಲ್ಲೇ ನಾವೇನು ಅಂತರಿಕ್ಷಕ್ಕೆ ಕಳಿಸಿದ್ವಿ ಅಲ್ಲೇ ಒಂದು ಸಾವನ್ನಪ್ಪಂತ ಒಂದು ಪ್ರಾಣಿ. ನೆಕ್ಸ್ಟ್ ಹ್ಯಾಮ್ ಅನ್ನೋದು ಈ ಒಂದು ಚಿಂಪಾಂಜಿಯ ಹೆಸರು. ಆಪ್ಷನ್ ಸಿ ನಮಗೆ ಸರಿಯಾದ ಉತ್ತರ.
ಇನ್ನು ಯೂರಿ ಗಗರಿನ್ ಇದ್ದಾರೆ, ಅಂತರಿಕ್ಷ ಯಾತ್ರೆ ಮಾಡಿದ ಪ್ರಪಂಚದ ಮೊದಲ ವ್ಯಕ್ತಿ, ಮೊದಲ ಅಂತರಿಕ್ಷ ಯಾನಿ. ಅದೇ ರೀತಿ ವೆಲೆಂಟಿನಾ ತೆರೆಷ್ಕೋವಾ ಪ್ರಥಮ ಮಹಿಳೆ ಬರ್ತಾರೆ. ಇನ್ನು ನಮ್ಮ ಭಾರತಕ್ಕೆ ಸಂಬಂಧಪಟ್ಟರೆ ರಾಕೇಶ್ ಶರ್ಮಾ ಫಸ್ಟು ಮ್ಯಾನು, ಮನುಷ್ಯ ಮನುಷ್ಯ ಆದರೆ ಮಾನವ ಅಲ್ಲಿ ಮಹಿಳೆ ಯಾರು ಬರ್ತಾರೆ ಅಂತಂದರೆ ಕಲ್ಪನಾ ಚಾವ್ಲಾ ಬರ್ತಾರೆ. ಸೊ ಅದು ನಮ್ಮ ಕಲ್ಪನಾ ಚಾವ್ಲಾ ಭಾರತೀಯ ಸಂಜಾತೆ, ಆ ಅಮೇರಿಕದಿಂದ ಹೋಗಿದ್ದವರು. ಇನ್ನು ಇಲ್ಲಿ ನಿಮಗೆ ಇನ್ನೂ ಒಂದು ಗೊತ್ತಿರಬೇಕು, ಚಂದ್ರನಲ್ಲಿ ಇಳಿದವರು, ಇದನ್ನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ನಾವು. ಫಸ್ಟ್ ಯಾರು ಹೋದ್ರು ಅಂತಂದ್ರೆ ಯೂರಿ ಗಗರಿನ್. ನಾವೇನ್ ಮಾಡ್ತೀವಿ, ಅಲ್ಲಿ ಆಪ್ಷನ್ಸ್ ಅಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಇತ್ತು ಅಂದ್ರೆ ಅದಕ್ಕೆ ಚಾಯ್ಸ್ ಮಾಡ್ಕೋತೀವಿ, ಯಾಕಂದ್ರೆ ನಮಗೆ ಫೆಮಿಲಿಯರ್ ಆಗಿ ನೇಮ್ ಗೊತ್ತಿರೋದು ನೀಲ್ ಆರ್ಮ್ಸ್ಟ್ರಾಂಗ್. ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನಲ್ಲಿ ಮೊದಲು ಇಳಿದ ಮಾನವ, ಬಟ್ ಅಂತರಿಕ್ಷ ಯಾತ್ರೆ ಮಾಡಿದ ಮೊದಲ ಮಾನವ ಯೂರಿ ಗಗರಿನ್. ಸೊ ಇಲ್ಲಿ ಅಂತರಿಕ್ಷದಿಂದ ಬದುಕುಳಿದು ಬಂದಂತಹ ಚಿಂಪಾಂಜಿಯ ಹೆಸರು ಆಪ್ಷನ್ ಸಿ ಹ್ಯಾಮ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದು, ಭಾರತದಲ್ಲಿ ಪಿನ್ ಕೋಡ್ ಯಾವಾಗ ಜಾರಿಗೆ ಬಂದಿತು? ನೋಡಿ, ಭಾರತದಲ್ಲಿ ಪಿನ್ ಕೋಡ್ ಏನು ಪಿ ಐ ಎನ್ ಪಿನ್ ಅಂತ ಕರಿತೀವಿ, postal index number, postal index number ಈ ಒಂದು ಸಿಸ್ಟಮ್ ಯಾವಾಗ ಜಾರಿಗೆ ಬಂತು ಅಂತೇಳಿ ನಾವು ಪಿನ್ ಕೋಡನ್ನು ಹಾಕ್ತೀವಲ್ಲ ಪೋಸ್ಟಲ್ ಲೆಟರ್ಗಳನ್ನು ಬರೆಯುವಾಗ, ಆ ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು, ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಾವಿರದ ಒಂಬೈನೂರ ಹನ್ನೊಂದು, ಸಾವಿರದ ಒಂಬೈನೂರ ಅರವತ್ತೊಂದು. ನೋಡಿ, ಇಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಭಾರತದಲ್ಲಿ ಆಕಾಶವಾಣಿ ಪ್ರಾರಂಭವಾಯಿತು. ಆಕಾಶವಾಣಿ ಬೆಂಗಳೂರು, ಆಕಾಶವಾಣಿ ಧಾರವಾಡ ಏನು ಬರ್ತವೆ ಅವು ಆಕಾಶವಾಣಿ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಈ ಒಂದು ಪಿನ್ ಕೋಡ್ ಸಿಸ್ಟಮ್ ಜಾರಿಗೆ ಬರುತ್ತೆ, ಪಿನ್ ಕೋಡ್ ಸಿಸ್ಟಮ್. ನೆಕ್ಸ್ಟ್ ಸಾವಿರದ ಒಂಬೈನೂರ ಹನ್ನೊಂದು ಭಾರತದಲ್ಲಿ ವಿಮಾನಯಾನ ಆರಂಭ ಆಗುತ್ತೆ. ವಿಮಾನ ಸಾರಿಗೆ ಆರಂಭ ಆಗೋದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ. ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿನಲ್ಲಿ ವರದಕ್ಷಿಣೆ ನಿಷೇಧ ಸ್ಟಾರ್ಟ್ ಆಗುತ್ತೆ. ವರದಕ್ಷಿಣೆ ನಿಷೇಧ ಕಾಯ್ದೆ ಬರುತ್ತೆ. ವರದಕ್ಷಿಣೆ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಜಾರಿಗೆ ಬರುತ್ತೆ. ಸೊ ಹಾಗಾದ್ರೆ ಇಲ್ಲಿ ಪಿನ್ ಕೋಡ್ ಸಿಸ್ಟಮ್ ಯಾವಾಗ ಜಾರಿಗೆ ಬರುತ್ತೆ? ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭಾರತದಲ್ಲಿ ಪಿನ್ ಕೋಡ್ ಸಿಸ್ಟಮ್ ಜಾರಿಯಾಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರು, ರಾಷ್ಟ್ರಕೂಟ ಮನೆತನದ ಸ್ಥಾಪಕರು ಯಾರು? ನೋಡಿ, ಕರ್ನಾಟಕವನ್ನು ಆಳಿದಂಥ ಪ್ರಮುಖ ರಾಜಮನೆತನಗಳಲ್ಲಿ ರಾಷ್ಟ್ರಕೂಟರು ಒಂದು. ಈ ಒಂದು ರಾಷ್ಟ್ರಕೂಟ ಮನೆತನದ ಸ್ಥಾಪಕರು ಯಾರು? ನಮ್ಮನ್ನ ಸಾಕಷ್ಟು ಜನ ಕಲ್ಯಾಣ ಚಾಲುಕ್ಯರು, ಬಾದಾಮಿ ಚಾಲುಕ್ಯರು, ವಿಜಯನಗರ ಅರಸರು, ಕದಂಬರು, ಗಂಗರು, ಚ ರಾಷ್ಟ್ರಕೂಟರು, ಶಾತವಾಹನರು, ಸಾಕಷ್ಟು ಜನ ನಮ್ಮನ್ನು ಆಳೋಗಿದ್ದಾರೆ ನಮ್ಮ ಕರ್ನಾಟಕವನ್ನು. ಅವುಗಳಲ್ಲಿ ರಾಷ್ಟ್ರಕೂಟ ಮನೆತನವನ್ನು ಸ್ಥಾಪನೆ ಮಾಡಿದಂತಹ ವ್ಯಕ್ತಿ ಯಾರು ಅಂತ ಕೇಳಿದರೆ ಆಪ್ಷನ್ ಎ ನಲ್ಲಿ ದಂತಿದುರ್ಗ ಇದೆ, ಆಪ್ಷನ್ ಬಿ ನಲ್ಲಿ ಮಯೂರವರ್ಮ ಇದೆ, ಆಪ್ಷನ್ ಸಿ ನಲ್ಲಿ ಸಿಮುಖ, ಆಪ್ಷನ್ ಡಿ ನಲ್ಲಿ ಸಳ. ಇಲ್ಲಿ ಆಪ್ಷನ್ ಎ ನಲ್ಲಿರ್ತಕ್ಕಂಥ ದಂತಿದುರ್ಗ ರಾಷ್ಟ್ರಕೂಟ ಮನೆತನದ ಸ್ಥಾಪಕರು. ನೋಡಿ, ದಂತಿದುರ್ಗ ರಾಷ್ಟ್ರಕೂಟ ಮನೆತನದ ಸ್ಥಾಪಕರು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ. ಇವರು ಈ ರಾಷ್ಟ್ರಕೂಟ ಮನೆತನದವರು ಮಾನ್ಯಕೇಟವನ್ನ ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡಿದ್ರು, ಮಾನ್ಯಕೇಟ. ಅದೇ ರೀತಿ ಇವರ ಒಂದು ಲಾಂಛನ ಕೂಡ, ಯಾಕೆಂದ್ರೆ ನೋಡಿ ನಾನು ನಿಮಗೆ ಯಾಕೆ ಈ option wise option wise explain ಮಾಡ್ತೀವಿ ಅಂದ್ರೆ, ಆಪ್ಷನ್ಸ್ ಬೇಸ್ಡ್ ನಾವು ಕಲ್ತ್ಕೊಂಡಾಗ ಸಾಕಷ್ಟು ಇನ್ಫಾರ್ಮೇಶನ್ಸ್ಗಳು ಸಿಗುತ್ತೆ. ಸೊ ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಮ್ಮ R V Navodaya coaching ಸೆಂಟರ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡ್ತಾ ಇದ್ರೆ ನಿಮಗೆ ಯಾವ ಟಾಪಿಕ್ ಮೇಲೆ ವಿಡಿಯೋಗಳು ಬೇಕಂದ್ರೆ ಆ ಟಾಪಿಕ್ ಮೇಲೆ ವಿಡಿಯೋಗಳನ್ನು ಕೊಡ್ತಾ ಹೋಗ್ತೀವಿ. ಇಲ್ಲಿ ದಂತಿದುರ್ಗ ಅನ್ನೋರು ರಾಷ್ಟ್ರಕೂಟ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಅವರು ಮಾನ್ಯಕೇಟವನ್ನ ರಾಜಧಾನಿಯಾಗಿ ಮಾಡಿಕೊಂಡು ಗರುಡ ಇವರ ಒಂದು ಲಾಂಛನವಾಗಿರುತ್ತೆ. ರಾಷ್ಟ್ರಕೂಟರ ಲಾಂಛನ ಗರುಡ, ರಾಜಧಾನಿ ಬಂದ್ಬಿಟ್ಟು ಮಾನ್ಯಕೇಟ. ಇನ್ನ ಮಯೂರವರ್ಮ, ಆಪ್ಷನ್ ಬಿ ನಲ್ಲಿ ಇರ್ತಕ್ಕಂಥ ಮಯೂರವರ್ಮ ಕದಂಬರ ಸ್ಥಾಪಕರು. ಕನ್ನಡದ ಮೊದಲ ರಾಜವಂಶ ಕದಂಬರು. ಈ ಕದಂಬರು ಬನವಾಸಿಯನ್ನ ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾರೆ. ಇವರು ಸಿಂಹ ಲಾಂಛನ. ನೋಡಿ, ಈ ಲಾಂಛನಗಳನ್ನ ನಿಮಗೆ ಹೊಂದಿಸಿ ಬರೆಯಲ್ಲಿ ಕೇಳ್ತಾರೆ ಅಥವಾ ಸ್ಥಾಪಕರನ್ನ ಕೊಟ್ಟು ಅವರ ಸಾಮ್ರಾಜ್ಯಗಳನ್ನ ಕೊಡ್ತಾರೆ, ಅವುಗಳನ್ನ ಕೂಡ ಹೊಂದಿಸಿ ಬರೆಯಲ್ಲಿ ಕೇಳ್ತಾರೆ. ಸೊ ಈ ಸಿಂಹ ಇವರ ಒಂದು ಲಾಂಛನವಾಗಿರುತ್ತೆ ಕದಂಬರದು. ನೋಡಿ, ಇದು ಗೊತ್ತಿರಲಿ ನಿಮಗೆ, ಕದಂಬರು ಕನ್ನಡದ ಮೊದಲ ರಾಜಮನೆತನದವರು. ನೆಕ್ಸ್ಟ್ ಸಿಮುಖ. ಸಿಮುಖ ಶಾತವಾಹನರ ಸ್ಥಾಪಕ, ಶಾತವಾಹನ ಸಾಮ್ರಾಜ್ಯದ ಸ್ಥಾಪಕರು. ಇವರು ಎಲ್ಲಿಯವರು ಅಂತಂದ್ರೆ ಇವರು ಒಂದು ಪ್ರತಿಷ್ಠಾನದವರು. ಪ್ರತಿಷ್ಠಾನ ಇವರ ರಾಜಧಾನಿಯಾಗಿತ್ತು. ಇವ್ರದ್ದು ವರುಣ ಲಾಂಛನ, ಇವರ ಲಾಂಛನ ವರುಣ. ಸೊ ಕದಂಬರ ಒಂದು ರಾಜಧಾನಿ ಬನವಾಸಿ. ನೆಕ್ಸ್ಟ್ ಲಾಸ್ಟ್ನೇದು ಸಳ. ಸಳ ಹೊಯ್ಸಳ ವಂಶದವರು. ಹೊಯ್ಸಳ ವಂಶ ಏನಿದೆ ಆ ಹೊಯ್ಸಳ ವಂಶದ್ದು ಇದರ ಒಂದು ಲಾಂಛನ ಹುಲಿಯನ್ನ ಕೊಲ್ಲುತ್ತಿರ್ತಕ್ಕಂಥ ಒಂದು ಚಿತ್ರ, ಹುಲಿಯ ಸಳನು ಹುಲಿಯನ್ನ ಕೊಲ್ತಕ್ಕಂಥದ್ದು. ಈ ಒಂದು ಈಗ ನಮಗೆ ಗೊತ್ತಾಯ್ತು ರಾಷ್ಟ್ರಕೂಟ ವಂಶದ ಸ್ಥಾಪಕರು ಯಾರು ಅಂತಂದ್ರೆ ದಂತಿದುರ್ಗ ಅಂತೇಳಿ. ನೋಡಿ, ಇವುಗಳನ್ನ ನೀವು ಈ ಇವು ಏನು ರಾಜ ಮನೆತನಗಳಿದಾವೆ ಅವುಗಳ ಮೇಲೆ ಇತಿಹಾಸದಲ್ಲಿ ಪ್ರಶ್ನೆಗಳು ಬಂದೇ ಬಂದಿರ್ತವೆ, ಎಲ್ಲ ಎಕ್ಸಾಮ್ಸ್ಗಳಲ್ಲೂ ಕೂಡ ಈ ಪ್ರಶ್ನೆಗಳು ಕೇಳಿದ್ದಾರೆ. ಸೊ ಇಲ್ಲಿ ಇವ್ರದ್ದು ಸ್ಥಳ ಅಂದ್ರೆ ಏನು, ಹೊಯ್ಸಳರು ಇದ್ದಾರೆ. ಹೊಯ್ಸಳರು ರಾಜಧಾನಿಗಳು ಸೊಸೆಯೂರು, ಚಿಕ್ಕಮಗಳೂರು ಹತ್ರ ಇದೆ ಸೊಸೆಯೂರು, ಮತ್ತೆ ಬೇಲೂರು ಇವರು ಲಾಂಚ್ ರಾಜಧಾನಿಗಳಾಗಿದ್ವು. ಸೊಸೆಯೂರು ಮತ್ತೆ ಚಿಕ್ಕಮಗಳೂರಿನ ಸೊಸೆಯೂರು, ಬೇಲೂರು ಇವರ ರಾಜಧಾನಿಗಳು. ಸೊ ಇಲ್ಲಿ ಗೊತ್ತಾಗಿದೆ ಈಗ ದಂತಿದುರ್ಗ ರಾಷ್ಟ್ರಕೂಟ ಮನೆತನದ ಸ್ಥಾಪಕ, ಅವರ ರಾಜಧಾನಿ ಮಾನ್ಯಖೇಟ. ಮಯೂರವರ್ಮ ಕದಂಬ ವಂಶ ಸ್ಥಾಪಕ, ಅವರ ರಾಜಧಾನಿ ಬನವಾಸಿ. ಸಿಮುಖ ಶಾತವಾಹನರ ಸಾಮ್ರಾಜ್ಯದ ಸ್ಥಾಪಕ, ಅವರ ರಾಜಧಾನಿ ಪ್ರತಿಷ್ಠಾನ. ಸಳ ಹೊಯ್ಸಳ ವಂಶದ ಸ್ಥಾಪಕರು, ಅವರ ರಾಜಧಾನಿ ಸೊಸೆಯೂರು ಮತ್ತೆ Belur. So option A Dantidurga Rashtrakuta ಮನೆತನದ ಸ್ಥಾಪಕ. ಓಕೆ, ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳು, ವಿಶ್ವ ಆರೋಗ್ಯ ಸಂಸ್ಥೆಯ ಮುಖ್ಯ ಕಚೇರಿ ಇರುವುದು ಏನು? ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೆ. ಈ ಒಂದು ಸಂಸ್ಥೆಯ ಮುಖ್ಯ ಪ್ರಧಾನ ಕಚೇರಿ, ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಸ್ವಿಟ್ಜರ್ಲೆಂಡ್ನ ಜಿನೀವಾ, ಆಪ್ಷನ್ ಬಿ ಅಮೆರಿಕದ New York, option C Washington D C, option ಡಿನಲ್ಲಿ ನೆದರ್ಲ್ಯಾಂಡ್ನ Hague. Option A Switzerland ಜಿನೀವಾದಲ್ಲಿ ಈ ಒಂದು ಡಬ್ಲ್ಯೂ ಎಚ್ ಒ ಏನು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಇದೆ, ಅದರ ಒಂದು ಕೇಂದ್ರ ಕಚೇರಿ ಇದೆ. ನೆಕ್ಸ್ಟ್ ಅಮೆರಿಕದ ನ್ಯೂಯಾರ್ಕ್ಗೆ ಬಂದರೆ, ಸೊ ಅಲ್ಲಿಯೂ ಕೂಡ ಒಂದು ವರ್ಲ್ಡ್ ಆರ್ಗನೈಸೇಷನ್ಸ್ಗಳಿದ್ದಾವೆ. ಸೊ ಏನು ನಾವು ವಿಶ್ವ ಸಂಸ್ಥೆ ಅಂತ ಕರಿತೀವಿ, U N O, U N O United Nations Organisation, ವಿಶ್ವಸಂಸ್ಥೆ. ಮತ್ತು ಯುನಿಸೆಫ್, ಯುನಿಸೆಫ್ ಕೂಡ ಈ ಎರಡರ ಮುಖ್ಯ ಕಚೇರಿ ಈ ಅಮೆರಿಕದ ನ್ಯೂಯಾರ್ಕ್ನಲ್ಲಿದೆ. ನೆಕ್ಸ್ಟ್ ಬಂದರೆ ವಾಷಿಂಗ್ಟನ್ ಡಿ ಸಿನಲ್ಲಿ ವರ್ಲ್ಡ್ ಬ್ಯಾಂಕ್, ವಿಶ್ವ ಬ್ಯಾಂಕ್ ಡಬ್ಲ್ಯೂ ಬಿ, ಮತ್ತು I M F International Monetary Fund I B R D I B R D ಇವುಗಳ ಮುಖ್ಯ ಕಚೇರಿ ವಾಷಿಂಗ್ಟನ್ನ ಡಿ ಸಿನಲ್ಲಿದೆ. ನೆಕ್ಸ್ಟ್ ನೆದರ್ಲ್ಯಾಂಡ್ನ ಹೇಗ್ ಅನ್ನೋ ಒಂದು ಇದರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆ. ನಮ್ಗೆ ಹೆಂಗೆ ಇಲ್ಲಿ ಸರ್ವೋಚ್ಚ ನ್ಯಾಯಾಲಯ, ಹೈಕೋರ್ಟು, ಸುಪ್ರೀಂ ಕೋರ್ಟು ಅಂತ ಬರ್ತದಲ್ಲ, ಅದೇ ರೀತಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ರಾ ದೇಶ ದೇಶಗಳ ಗಡಿಗಳ ಸಮಸ್ಯೆಗಳೇನಾಗಲಿ, ಬೇರೆ ಬೇರೆ ದೇಶಗಳ ಸಮಸ್ಯೆಗಳು ನಮ್ಮ ನಮ್ಮಲ್ಲಿ ಏನಾಗಿರ್ತವೆ, ನಮ್ಮ ದೇಶದಲ್ಲಿರ್ತಕ್ಕಂಥ ಸಮಸ್ಯೆಗಳು ಹೈಕೋರ್ಟ್ಗೆ ಹೋಗ್ತವೆ, ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗ್ತವೆ. ಬಟ್ ದೇಶ ದೇಶಗಳ ಏನು ಸಮಸ್ಯೆಗಳಿರ್ತವೆ ಅವುಗಳನ್ನು ಇಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಬಗೆಹರಿಸ್ತೀವಿ. ಅದರ ಒಂದು ಅಂತಾರಾಷ್ಟ್ರೀಯ ನ್ಯಾಯಾಲಯ ಇರೋದು ನೆದರ್ಲ್ಯಾಂಡ್ನ ಹೇಗ್ ಅನ್ನೋ ಒಂದು ಪಟ್ಟಣ ಪಟ್ಟಣದಲ್ಲಿ. ಸೊ ಇಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನೀವಾದಲ್ಲಿದೆ.
Okay, next question number eight, ಎಂಟನೇ ಪ್ರಶ್ನೆ, ಬ್ರಿಕ್ಸ್ ಸಂಘಟನೆಯ ರಾಷ್ಟ್ರಗಳು. ನೋಡಿ, ಬ್ರಿಕ್ಸು, ನ್ಯಾಟೋ, ಸೀಟೋ, ಸಾರ್ಕ್ ಇವೆಲ್ಲ ಒಂದು ಅಂತಾರಾಷ್ಟ್ರೀಯ ಸಂಘಟನೆಗಳು. ಬ್ರಿಕ್ಸ್, ಸಾರ್ಕು, ಸೋವಿಯತ್ ರಷ್ಯಾದಲ್ಲಿ ಬರ್ತಾವೆ ಅವೆಲ್ಲನ. ನೆಕ್ಸ್ಟ್ ಈ ಬ್ರಿಕ್ಸ್ ಅನ್ನೋ ಒಂದು ಏನಿದೆ, ಈ ಒಂದು ಸಂಘಟನೆ ರಾಷ್ಟ್ರಗಳು ಯಾವ್ಯಾವ ಇದಾವೆ ಅಂತ ಹೇಳಿ ನೋಡಿ. ಇಲ್ಲಿ ಬ್ರಿಕ್ಸ್ ಅಂತ ಏನು ಕೊಟ್ಟಿದ್ದಾರೆ, ಇದರಲ್ಲೇ ಈ ಹೆಸರುಗಳಿದಾವೆ, ಯಾವ್ಯಾವ ದೇಶಗಳಲ್ಲಿ ಯಾವ್ಯಾವ ಇದಾವೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಬ್ರಿಕ್ಸ್ ಅಂತ ಅಂದ್ರೆ ನೋಡಿ, B R I C S, ಇಲ್ಲಿ ಈ ಸಂಘಟನೆ ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಟಾರ್ಟ್ ಆಗುತ್ತೆ. ಆಗ ಬ್ರಿಕ್ ಅಷ್ಟೇ ಇತ್ತು. ಓಕೆ, ಸೊ ಬ್ರಿಕ್ ಅಷ್ಟೇ ಇತ್ತು. ಅಂದ್ರೆ ಇದಾದ ನಂತರ ಎರಡ್ ಸಾವಿರದ ಹತ್ತರಲ್ಲಿ ಇನ್ನೂ ಒಂದು ದೇಶ ಸೇರ್ಪಡೆ ಆಗುತ್ತೆ. ಯಾವ್ದ್ಯಾವ್ದು ಅಂತ ಹೇಳಿ ನೋಡಿ. ಬ್ರಿಕ್ಸ್ ಅಂತ ಅಂದ್ರೆ B means Brazil, R means Russia, I means India, C means China, S means South Africa. ಅಂದ್ರೆ ಎರಡ್ ಸಾವಿರದ ಒಂಬತ್ತರವರೆಗೂ ಬ್ರಿಕ್ ಅಷ್ಟೇ ಇತ್ತು. ಎರಡ್ ಸಾವಿರದ ಹತ್ತರಲ್ಲಿ ಸೌತ್ ಆಫ್ರಿಕಾ ಜಾಯಿನ್ ಆಗುತ್ತೆ ಈ ಒಂದು ಸಂಘಟನೆಗೆ. ಅಂದ್ರೆ ಆಪ್ಷನ್ ಬಿ ಸರಿಯಾದ ಉತ್ತರ ನಮ್ಗಿಲ್ಲಿ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ, ಸೌತ್ ಆಫ್ರಿಕಾ. ಸೊ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ಏನು ಬ್ರಿಕ್ಸ್ ಇದೆ, ಈ ಬ್ರಿಕ್ಸ್ನ ಸಮ್ಮೇಳನ ನಡೀತೈತೆ ನಮ್ಮ ಭಾರತದ ನವದೆಹಲಿನಲ್ಲಿ. ಭಾರತದ ನವದೆಹಲಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಬ್ರಿಕ್ಸ್ ಸಮ್ಮೇಳನ ಲಾಸ್ಟ್ ನಡೆದಿರ್ತಕ್ಕಂಥದ್ದು. ಸೊ ಈ ಬ್ರಿಕ್ಸ್ ಸಂಘಟನೆಯ ರಾಷ್ಟ್ರಗಳು ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ನದಿಗಳ ಬಗ್ಗೆ ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆ, the study about reverse. ಏನು ನದಿಗಳ ಬಗ್ಗೆ ಅಧ್ಯಯನ ಮಾಡ್ತೀವಿ, ಅವುಗಳ ಒಂದು ಶಾಖೆಯನ್ನು ಏನಂತ ಕರಿತೀವಿ ವಿಜ್ಞಾನದಲ್ಲಿ ಅಂತ ಕೇಳಿದ್ದಾರೆ. Option A potamology, option B petrology, option C pedology, option D pomology ಅಂತ ಇದೆ. ನೋಡಿ, ಆಪ್ಷನ್ ಎನಲ್ಲಿರೋದು ನಾವು ಪೋಟಮಾಲಜಿ ಅಂತಂದ್ರೆ ನದಿಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರ. ಸೊ ಇಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ. ಅದೇ ರೀತಿ ಪೆಟ್ರೋಲಜಿ ಅಂತ ಇದೆ. ಪೆಟ್ರೋಲಜಿ ಅಂತ ಅಂದ್ರೆ ನಾವು ಶಿಲೆಗಳ ಬಗ್ಗೆ ಅಧ್ಯಯನ ಮಾಡುವಂತ ಶಾಸ್ತ್ರ. ಏನ್ ಶಿಲೆಗಳ ಅಧ್ಯಯನವನ್ನು ಮಾಡ್ತೀವಿ ಅದನ್ನ ನಾವು ಪೆಟ್ರೋಲಜಿ ಅಂತ ಕರಿತೀವಿ. ಇನ್ನು ಪೆಡಾಲಜಿ ಅಂತ ಅಂದ್ರೆ ಮಣ್ಣಿನ ಅಧ್ಯಯನವನ್ನ ನಾವು ಪೆಡಾಲಜಿ ಅಂತ ಕರಿತೀವಿ, ಮಣ್ಣಿನ ಅಧ್ಯಯನವನ್ನ. ನೆಕ್ಸ್ಟ್ ಪೊಮಾಲಜಿ ಅಂತ ಅಂದ್ರೆ ಹಣ್ಣುಗಳ ಕುರಿತು ಅಧ್ಯಯನ ಮಾಡ್ತಕ್ಕಂಥದ್ದನ್ನ, ಹಣ್ಣುಗಳ ಅಧ್ಯಯನವನ್ನ ನಾವು ಪ್ರೊಮೋಲಜಿ ಅಂತ ಕರಿತೀವಿ, ಪೊಮೋಲಜಿ ಅನ್ನೋದು. ಸೊ ಇಲ್ಲಿ ನದಿಗಳ ಕುರಿತು ಯಾವುದಾದ್ರೂ ನದಿ ಆಗ್ಬೋದು, ವಾತಾವರಣದಲ್ಲಿರ್ತಕ್ಕಂಥ ನಮ್ಮ ದೇಶದಲ್ಲಿರ್ತಕ್ಕಂಥದ್ದು ಆಗಲಿ ಬೇರೆ ದೇಶಗಳು ಯಾವುದೇ ನದಿಗಳ ಬಗ್ಗೆ ಅಧ್ಯಯನ ಮಾಡೋದನ್ನ ನಾವು ಪೋಟಮಾಲಜಿ ಅಂತ ಕರಿತೀವಿ. ಪೆಟ್ರಾಲಜಿ ಶಿಲೆಗಳ ಅಧ್ಯಯನ, ಪೆಡಾಲಜಿ ಮಣ್ಣಿನ ಅಧ್ಯಯನ, ಪ್ರೊಮಾಲಜಿ ಹಣ್ಣುಗಳ ಅಧ್ಯಯನ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತು, ಕರ್ನಾಟಕದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ ಅಣೆಕಟ್ಟುಗಳಲ್ಲಿ ಇದು ಸೇರಿಲ್ಲ ಅಂತ ಕೇಳಿರೋದು ಪ್ರಶ್ನೆ. ಕರ್ನಾಟಕದಲ್ಲಿ ಅಣೆಕಟ್ಟುಗಳು, ಕಾವೇರಿ ನದಿ ನಮ್ಮ ಕರ್ನಾಟಕದ ಜೀವನದಿ ಅಂತ ಕೂಡ ಕರಿತೀವಿ. ಈ ನದಿಯನ್ನು ನಾವು ಜೀವನದಿ ಅಂತ ಕೂಡ ಕರಿತೀವಿ. ಈ ಜೀವನದಿ ಕರ್ನಾಟಕದ ಜೀವನದಿ ಕಾವೇರಿ ನದಿ ನೋಡಿ, ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಬ್ರಹ್ಮಗಿರಿಯ ತಪ್ಪಲಿನಲ್ಲಿರ್ತಕ್ಕಂಥ ತಲಕಾವೇರಿಯ ಭಾಗಮಂಡಲದಲ್ಲಿ ಉಗಮ ಆಗುತ್ತೆ. ಅದು ಉಗಮ ಆಗ್ಬಿಟ್ಟು ಎಂಟು ನೂರ ಅರವತ್ತು ಕಿಲೋಮೀಟರ್ ದೂರ, ಸುಮಾರು ಎಂಟುನೂರ ಅರವತ್ತು ಕಿಲೋಮೀಟರ್ ದೂರ, ಸಾರಿ ಎಂಟುನೂರ ಐದು ಕಿಲೋಮೀಟರ್, ಎಂಟುನೂರ ಐದು ಕಿಲೋಮೀಟರ್ ಉದ್ದ ಹರಿತದೆ. ಹರಿದು ಬಿಟ್ಟು ಇದು ಪೂರ್ವಕ್ಕೆ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ, ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ ಕೊನೆಗೆ. ನೋಡಿ, ಕರ್ನಾಟಕದ ಕೊಡಗಿನಲ್ಲಿ ಹುಟ್ಟಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಈ ಸೇರೋದ್ರಲ್ಲಿ ನೋಡಿ ಎಂಟುನೂರ ಐದು ಕಿಲೋಮೀಟರ್ ಉದ್ದ ಇದೆ. ಆ ಉದ್ದದಲ್ಲಿ ಕರ್ನಾಟಕದಲ್ಲಿ ಹರಿಯೋದು ಅತಿ ಕಡಿಮೆ, ಎಷ್ಟು? ಮುನ್ನೂರ ಎಂಬತ್ತು ಕಿಲೋಮೀಟರ್ ಅಷ್ಟೇ ಈ ಒಂದು ನದಿ ಕರ್ನಾಟಕದಲ್ಲಿ ಹರಿಯೋದು. ಆದರೆ ಇದರ ಅತಿ ಹೆಚ್ಚು ಪ್ರಮಾಣ ತಮಿಳುನಾಡು ಬಳಸ್ತಾ ಇದೆ ನೀರನ್ನೇ ಆಗಲಿ. ಅತಿ ಹೆಚ್ಚು ನೀರನ್ನು ನಮ್ಮ ಕರ್ನಾಟಕದಲ್ಲಿ ಡ್ಯಾಮ್ ಇದ್ರೂ ಕೂಡ ಅತಿ ಹೆಚ್ಚು ನೀರು ಬಳಸ್ತಾ ಇರೋದು ಅದೇ ತಮಿಳುನಾಡು. ಇಲ್ಲಿ ಕೇಳಿರೋದು ಕರ್ನಾಟಕದಲ್ಲಿ ಕಾವೇರಿ ನದಿಗೆ ಯಾವ ಸ್ಥಳದಲ್ಲಿ ಅಣೆಕಟ್ಟು ಕಟ್ಟಿದಾರಲ್ಲ ಅದು ಇಲ್ಲಿ ಕರ್ನಾಟಕದಲ್ಲಿ ಇಲ್ಲ ಅಂತ ಕೇಳಿರೋದು. ಆಪ್ಷನ್ ಎ ಗೊರೂರು ಅಣೆಕಟ್ಟು ಇದೆ. ಈ ಗೊರೂರು ಅಣೆಕಟ್ಟು ಹಾಸನದಲ್ಲಿ, ಗೊರೂರು ಅಣೆಕಟ್ಟನ್ನ ಹಾಸನದಲ್ಲಿ ಕಟ್ಟಿದ್ದಾರೆ. ನೆಕ್ಸ್ಟ್ ಹಾರಂಗಿ ಜಲಾಶಯ ಇದೆ. ಹಾರಂಗಿ ಜಲಾಶಯನ ಕೊಡಗಿನಲ್ಲಿ ಕಾವೇರಿ ನದಿಗೆ ಕಟ್ಟಿದ್ದಾರೆ. ಇಲ್ಲೆಲ್ಲ ಇರೋದು ಕೂಡ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟುಗಳೇ. ಸೊ ಇಲ್ಲಿ ನೆಕ್ಸ್ಟ್ ಮೆಟ್ಟೂರು ಮತ್ತೆ ಮೇಕೆದಾಟು ಇದೆ. ಮೇಕೆದಾಟು ಇತ್ತೀಚೆಗಷ್ಟೇ ಪಾದಯಾತ್ರೆ ನಡೆಸಿರೋ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ನವರು ಈ ಮೇಕೆದಾಟು ಯೋಜನೆಗೋಸ್ಕರ. ಇದು ರಾಮನಗರದ ಜಿಲ್ಲೆಯಲ್ಲಿದೆ.
ಹಾಗಾದರೆ ನೋಡಿ, ಇಲ್ಲಿ ನಮಗೆ ಕರ್ನಾಟಕದಲ್ಲಿ ಇರೋದು, ನಾ ಇಲ್ಲಿ ಕೇಳಿರೋದು ಕರ್ನಾಟಕದಲ್ಲಿ ಇದು ಸೇರಿಲ್ಲ ಅಂತೇಳಿ. ಹಾಸನ ಇರೋದು ಕರ್ನಾಟಕ, ಕೊಡಗು ಕರ್ನಾಟಕ, ರಾಮನಗರ ಕರ್ನಾಟಕ. ಹಾಗಾದರೆ ಮೆಟ್ಟೂರು ಅನ್ನೋದು ತಮಿಳುನಾಡಿನಲ್ಲಿರ್ತಕ್ಕಂಥ ಒಂದು ಸ್ಥಳ, ತಮಿಳುನಾಡಿನಲ್ಲಿ ಇರ್ತಕ್ಕಂಥ ಒಂದು ಸ್ಥಳ. ಕಾವೇರಿ ನದಿಗೆ ನಾವೇನು ಕೆ ಆರ್ ಎಸ್ ಡ್ಯಾಮಿಂದ ನೀರು ಬಿಡ್ತೀವಿ, ಆ ನೀರು ಬಿಟ್ಟಂಥ ನೀರನ್ನು ತಮಿಳುನಾಡಿನವರು ಈ ಒಂದು ಮೆಟ್ಟೂರು ಡ್ಯಾಮ್ ಏನಿದೆ, ಮೆಟ್ಟೂರು ಜಲಾಶಯದಲ್ಲಿ ಸ್ಟೋರ್ ಮಾಡಿಕೊಂಡು ನೆಕ್ಸ್ಟ್ ಅವರು ಯೂಸ್ ಮಾಡ್ಕೋತಾರೆ. ಅವ್ರಿಗೆ ಯಾವಾಗ ಬೇಕಾ ಅವಾಗ ಯೂಸ್ ಮಾಡ್ಕೊಳ್ಳೋದು. ಸೊ ಹಾಗಾದರೆ ಇಲ್ಲಿ ಕರ್ನಾಟಕದಲ್ಲಿ ಅಡ್ಡಲಾಗಿ ಕಟ್ಟಿಲ್ಲ ಕಟ್ಟಿರ್ತಕ್ಕಂಥ ಅಣೆಕಟ್ಟುಗಳಲ್ಲಿ ಇದು ಸೇರಿಲ್ಲ ಅಂದರೆ ಮೆಟ್ಟೂರು ಜಲಾಶಯ. ಇದು ಕರ್ನ ಕಾವೇರಿ ನದಿಗೆ ಸಂಬಂಧಪಟ್ಟಂಥ ಅಣೆಕಟ್ಟು ಆದರೂ ಕರ್ನಾಟಕದಲ್ಲಿ ಇಲ್ಲ. ಸೊ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ನಮ್ಮ R V Navodaya coaching ಸೆಂಟರ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನವೋದಯ ಸೈನಿಕ ಶಾಲೆ ಮತ್ತು ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ಗಳಿಗೆ ಐದನೇ ತರಗತಿ ಓದ್ತಿರ್ತಕ್ಕಂಥ ಮಕ್ಕಳಿಗೆ ನವೋದಯ ಅಥವಾ ಇವುಗಳು ಆರ್ ಎಮ್ ಎಸ್ ಸೈನಿಕ ತರಬೇತಿಗಳನ್ನು ಪಡಿಬೇಕು ನಾವು ಅಂತ ಅಂದರೆ, ಇದೇ ಏಪ್ರಿಲ್ ಹದಿನೈದನೇ ತಾರೀಕಿಂದ ನವೋದಯ ತರಗತಿಗಳು ಕಂಟಿನ್ಯೂಸ್ ಅಂದರೆ ರೆಗ್ಯುಲರ್ ನವೋದಯ ತರಗತಿಗಳು ಆರ್ ವಿ ನವೋದಯ ಕೋಚಿಂಗ್ ಸೆಂಟರಿಂದ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಅಡ್ಮಿಷನ್ಸ್ ಕೂಡ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೀಟುಗಳು ಲಿಮಿಟೆಡ್ ಸೀಟ್ ಇರೋದ್ರಿಂದ ಅತಿ ಬೇಗನೆ ನೀವು ನಿಮ್ಮ ಸೀಟನ್ನು ಕನ್ಫರ್ಮ್ ಮಾಡಿ. So okay, thank you for watching.